ಮನೆ ಕಟ್ಟೋ ಜರ್ನಿನ ಒಂದು ಶಾರ್ಟ್ ಆಗಿ ಹೇಳಬೇಕು ಅಂದ್ರೆ, ಇದು ಸ್ಟಾರ್ಟ್ ಆಗೋದು ಒಂದು ಹ್ಯಾಪಿನೆಸ್ ಇಂದ, ಎಂಡ್ ಆಗೋದು ಕೂಡ ಒಂದು ಹ್ಯಾಪಿನೆಸ್ ಇಂದಾನೆ. ಈ ಹ್ಯಾಪಿನೆಸ್ ಇಂದ ಸ್ಟಾರ್ಟ್ ಆದಂತಹ ಜರ್ನಿ ಸುಮಾರು ಸಿಚುವೇಶನ್ಸ್ ಗಳನ್ನ ಫೇಸ್ ಮಾಡಿಸುತ್ತೆ.
3 ಕೆಜಿ ಇರ್ತದೆ.
ಅಂಡ್ ಆ ಸಿಚುವೇಶನ್ಸ್ಗಳು ಎಲ್ಲೊಂದ್ ಕಡೆ ಹರ್ಟ್ ಮಾಡೋದು ಎಕ್ಸ್ಪೆಕ್ಟೇಷನ್ಸ್, ಅದರಿಂದ ಸೃಷ್ಟಿಯಾಗೋದು ಕನ್ಫ್ಯೂಷನ್ಸ್, ಕನ್ಫ್ಯೂಷನ್ ಸೃಷ್ಟಿ ಮಾಡೋದು ನಮ್ಮಲ್ಲಿ ಟೆನ್ಷನ್. ಒನ್ ಫೈನ್ ಡೇ ಇವೆಲ್ಲವೂ ಕೂಡ ಹ್ಯಾಪಿನೆಸ್ಗೆ ಒಂದು ರೀಸನ್. ಅಂಥದ್ದೇ ಒಂದು ಜರ್ನಿ ಅರೌಂಡ್ ಒಂದು 70-80% ಕಂಪ್ಲೀಟ್ ಆಗಿದೆ. ಸೊ ಸದ್ಯದಲ್ಲೇ ಒಂದು ಇವೆಂಟ್ ಇದೆ. ಸೊ ಅದನ್ನ ಆ ಇವೆಂಟ್ನ ಸಕ್ಸಸ್ಫುಲ್ ಆಗಿ ಸೆಲೆಬ್ರೇಟ್ ಮಾಡಬೇಕು, ಖುಷಿ ಎಲ್ಲರೂ ಸಖತ್ತಾಗಿ ಎಂಜಾಯ್ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದನೇ ಆ ಒಂದು ಇವೆಂಟ್ಗೆ ಬೇಕಾದಂತಹ ವಸ್ತುಗಳನ್ನು ಪರ್ಚೇಸ್ ಮಾಡೋ ಸಲುವಾಗಿನೇ ಒಂದು ಹೋಲ್ಸೇಲ್ ಮಾರ್ಕೆಟ್ಗೆ ಹೋಗಬೇಕಾಗಿದೆ. ಯಾಕಂದರೆ ಸುಮಾರು ಐಟಮ್ಗಳನ್ನು ಪರ್ಚೇಸ್ ಮಾಡೋದಿದೆ. ಸೊ ಅದಕ್ಕೆ ನಾವೀಗ ಹೋಗ್ತಾ ಇರೋದು ಹೋಲ್ಸೇಲ್ ಮಾರ್ಕೆಟ್ಗೆ. ಸ್ಟೀಲ್ ಐಟಮ್ ಆಗಿರ್ಬೋದು ಅಥವಾ ಬಟ್ಟೆ ಐಟಮ್ ಆಗಿರ್ಬೋದು ಅಥವಾ ಎಲೆಕ್ಟ್ರಿಕ್ ಐಟಮ್ಸ್ಗಳನ್ನ ಸಪ್ರೇಟ್ ಸಪ್ರೇಟ್ ಬರ್ಕೋ ಅಂದರೆ ಈಸಿ ಆಗುತ್ತೆ. ಯಾಕಂದರೆ ಇಲ್ಲಿ ಒಂದೊಂದಕ್ಕೇ ಸಪ್ರೇಟ್ ಬೇರೆ ಬೇರೆ ಏರಿಯಾಗಳಿದೆ, ಏರಿಯಾ ಬೇರೆ ಬೇರೆ ಮಾರ್ಕೆಟ್ಗಳೇ ಇದೆ. ಆಲ್ರೆಡಿ ಇಷ್ಟು ಉದ್ದ ಲಿಸ್ಟ್ ಇದೆ ತಗೊಳ್ಬೇಕಾಗಿರೋದು. ಅದಕ್ಕಾಗಿ ನಾವು ಹೋಗ್ಬೇಕಾಗಿರೋದು ಒಂದು ಹೋಲ್ಸೇಲ್ ಮಾರ್ಕೆಟ್ಗೆನೆ. ಸೊ ಅದನ್ನೇ ಈ ಒಂದು ಬ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ, ಆ ಪರ್ಚೇಸಿಂಗ್ ಹೇಗಿರುತ್ತೆ ಅಂತ ಆ್ಯಂಡ್ ಯಾವ ಮಾರ್ಕೆಟಿಗೆ ನಾವು ಹೋಗ್ತೀವಿ ಅಂತ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಆ ಇವೆಂಟಿಗೆ ಲಿಸ್ಟ್ ಜೋರಾಗಿಯೇ ರೆಡಿ ಆಗ್ತಿದೆ.
ಎಲೆಕ್ಟ್ರಿಕ್ ಸಾಮಾನು, ಅರಿಶಿನ ಕುಂಕುಮ, ಗಿಫ್ಟ್ ಐಟಮ್, ಗಿಫ್ಟ್ ಪ್ಯಾಕೆಟ್,
ಸೊ ಇವೆಲ್ಲ ತರೋಕೆ ನಾವೀಗ ಹೋಗ್ಬೇಕಾಗಿರೋದು ಹುಬ್ಳಿಗೆ. ನಾಳೆ ಬೆಳಗ್ಗೆ 5:30 6 ಗಂಟೆಗೆ ಹೊರಡಬೇಕಾಗಿದೆ ಇಲ್ಲಿಂದ ಹುಬ್ಳಿಗೆ.
ಗಿಫ್ಟ್ ಪ್ಯಾಕೆಟ್ ಅಲ್ಲ, ಎಲ್ಲ ಐಟಮ್ ಸರಿ ಮಾಡಿ ತರ್ಬೇಕಾ?
ಪೇಪರ್.
ಒಂದು ಮಿಸ್ ಆದ್ರೂ ನೋಡು ಮತ್ತೆ.
ನಾಳೆ ಹೊರದು ತುಂಬ ಇದೆ. ಬೆಳಿಗ್ಗೆ 6:30 ಶಿರಸಿ ಬಿಟ್ಟವರು ಹುಬ್ಳಿಗೆ ರೀಚ್ ಆಗೋಕೆ 9:30 ಆಗಿದೆ. ಇಲ್ಲೇ 3000 ಮಟ್ಟದಲ್ಲೇ ಗಾಡಿನ ಪಾರ್ಕ್ ಮಾಡಿ ಇಲ್ಲಿ ಹತ್ತಿರದಲ್ಲಿರುವಂತಹ ಜಯಣ್ಣ ಇಡ್ಲಿ ಸೆಂಟರ್ಗೆ ಬಂದು ಸ್ಪೆಷಲ್ ಇಡ್ಲಿನ ಟ್ರೈ ಮಾಡಿದ್ವಿ. ಇಲ್ಲಿ ಪೇಟೆ ಎಲ್ಲ ಆಲ್ಮೋಸ್ಟ್ 10 ಗಂಟೆಗೆ ಓಪನ್ ಆಗುತ್ತೆ. ಹುಬ್ಳಿಲಿ ಹೋಲ್ಸೇಲ್ ಸ್ಟೀಲ್ ಐಟಮ್ಸ್ ಶಾಪ್ಗಳೇ ತುಂಬಿಕೊಂಡಿರೋ ಒಂದು ಏರಿಯಾ ಅಂದ್ರೆ ಅದು ದಾಜಿವನ್ ಪೇಟ್. ಇಲ್ಲಿ ನಿಮಗೆ ಆಲ್ಮೋಸ್ಟ್ ಎಲ್ಲ ಹೋಲ್ಸೇಲ್ ಸ್ಟೀಲ್ ಐಟಮ್ ಅಂದ್ರೆ ಯಾವುದೇ ರೀತಿಯ ಪಾತ್ರೆಗಳು ನಿಮಗೆ ಹೋಲ್ಸೇಲ್ ಸಿಗ್ಬಿಡುತ್ತೆ. ಅದೆಲ್ಲಿ ಅಂದ್ರೆ ದಾಜಿವನ್ ಪೇಟೆಯಲ್ಲಿ. ಇಲ್ಲಿ ಸುಮಾರು ಶಾಪ್ಗಳಿದೆ. ಫಸ್ಟ್ ಐಟಮ್ ನಾವು ತಗೊಳಕ್ ಬಂದಿದ್ದು ಪಾತ್ರೆ ಹಾಗೆ ಗಿಫ್ಟ್ ಐಟಮ್ಗಳನ್ನು. ಸೊ hubli ಮಾರ್ಕೆಟಿಗೆ ಫಸ್ಟ್ ನಾವು ಬಂದಿದ್ದೆ ಈ ಹೋಲ್ಸೇಲ್ ಪಾತ್ರೆ ಶಾಪಿಗೆ. ಆಲ್ಮೋಸ್ಟ್ ಇಲ್ಲಿ ಎಲ್ಲ ವೆರೈಟಿ ಪಾತ್ರೆಗಳು ನಮ್ಗೆ ಸಿಕ್ಬಿಡುತ್ತೆ. ಪಪ್ಪು ಬಾಯ್ ಚೂರಿವಾಲ,
ರಾಜೇಶ್ವರಿ ಸ್ಟ್ರೀಟ್,
ರಾಜೇಶ್ವರಿ ಸ್ಟ್ರೀಟ್. ಈ ಏರಿಯಾಕ ಮಹಾವೀರ್ಗಲ್ಲಿ ಬರುತ್ತೆ.
ಮಹಾವೀರ್ ಗಲ್ಲಿ,
ಅಂದ್ರೆ ಮೇನ್ ದುರ್ಗದ ಬೈಲೆ.
ದುರ್ಗ ಬೆಲೆ ಇಲ್ಲ, ದಾಜ್ಬಾನ್ ಪೇಟ್.
ಹಾಂ, ರಾಜ್ಬಾನ್ ಪೇಟ್. ಓಕೆ,
वो सेम है।
Full guarantee.
5-5 ವರ್ಷ ಗ್ಯಾರಂಟಿ.
ಹಾಂ, ಗ್ಯಾರಂಟಿ.
ಓಕೆ, ಏನಾದರೂ ಪ್ರಾಬ್ಲಮ್ ಆದರೆ ಇಲ್ಲಿ ತಂದರೆ ಆಯಿತು.
ಹಾಂ, ಪ್ರಾಬ್ಲಮ್ ಆದರೆ ಪೀಸ್ ಟು ಪೀಸ್ ಚೇಂಜ್.
ಒಂದಕ್ಕೂ ಎಷ್ಟಂದ್ರಿ?
ಒಂದಿಲ್ಲ, 270 ರೂಪಾಯಿ ಪೂರ್ತಿ ಬಾಕ್ಸ್ಗೆ.
ಟೋಟಲ್ 4 ಫ್ಲೋರ್ ಇದೆಯಾ? ಸೊ ಪಾತ್ರೆಗಳ ಹೋಲ್ಸೇಲ್ ಭಂಡಾರನೇ ಅಂತ ಹೇಳ್ಬೋದು, ಅಷ್ಟು ಪಾತ್ರೆಗಳಿದೆ. ಟೋಟಲ್ 3 ಫ್ಲೋರ್ ಇಷ್ಟು ಪಾತ್ರೆಗಳಿಂದ ತುಂಬಿಕೊಂಡಿದೆ. ಜಸ್ಟ್ ಮನೆಗಷ್ಟೇ ಅಲ್ಲ, ಇಫ್ ಏನಾದರೂ ಸಾರ್ವಜನಿಕ ಕಾರ್ಯಕ್ರಮಗಳು, ಫಂಕ್ಷನ್ ಏನೇ ಇದ್ದರೂ ಈ ಪಾತ್ರೆಗಳು ತುಂಬಾ ಯೂಸ್ಫುಲ್ ಆಗುತ್ತೆ. ಎಲ್ಲಿ ನೋಡಿದ್ರು ಪಾತ್ರೆಗಳೇ ಕಾಣ್ತಾ ಇದೆ, ಅಷ್ಟು ಪಾತ್ರೆಗಳು. ತೋರ್ಸು, ಏನು ಉಂಟು ಅದರಲ್ಲಿ?
ದೀಪಾವಳಿ ಮುಗಿದ್ರು ಈ ಸೋನ್ ಪಾಪಡಿ ಮಾತ್ರ ಬಿಡ್ತಾನೆ ಇಲ್ವಲ್ಲ. ಸೊ ನಾನು ನಿಮ್ಗೆ ರೆಫರ್ ಮಾಡೋದು ರಾಜೇಶ್ವರಿ ಸ್ಟೀಲ್ ಸೆಂಟರ್. ಈ ಶಾಪಲ್ಲಿ ನಿಮಗೆ ಒಂದೇ ಕಡೆ ಎಲ್ಲ ರೀತಿಯ ಪಾತ್ರೆ ಪಗಡೆಗಳು ಒಂದೇ ಕಡೆ ಸಿಕ್ಬಿಡುತ್ತೆ. ಈಗ ಆಲ್ಮೋಸ್ಟ್ ಸುಮಾರು ಐಟಮ್ಗಳನ್ನ ಪರ್ಚೇಸ್ ಮಾಡಾಗಿದೆ, ಅದನ್ನು ಹೊರೋದೊಂದೇ ಬಾಕಿ ಇದೆ. 1 2 3 4 5 6 ಇದೊಂದು ಬಾಕ್ಸ್.
ಅಯ್ಯೋ ಅಣ್ಣ.
ಎಲೆಕ್ಟ್ರಿಕಲ್ಸಿಗಾಗಲಿ, ಬಟ್ಟೆಗಾಗಲಿ ಅಥವಾ ಸ್ಟೀಲ್ ಐಟಮ್ ಅದಕ್ಕಂತಾನೆ ಸಪ್ರೇಟ್ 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 ಮಾರ್ಕೆಟ್ಗಳಿದೆ. ಒಂದು ಕಡೆ ಹೋದರೆ ಒಂದು ವೆರೈಟಿ ಆಲ್ಮೋಸ್ಟ್ ಎಲ್ಲ ಐಟಮ್ಗಳು ಸಿಕ್ಬಿಡುತ್ತೆ. 10 ಗಂಟೆ ಆಗ್ತಿದ್ದಂಗೆನೆ ಈ ಮಾರ್ಕೆಟ್ ಫುಲ್ ಬ್ಯುಸಿ ಆಗಿಬಿಡುತ್ತೆ, ಸಿಕ್ಕಾಪಟ್ಟೆ ರಶ್ ಆಗಿರುತ್ತೆ. ಯಾಕಂದ್ರೆ ಅಷ್ಟು ಜನ ಬಂದು ಹೋಲ್ಸೇಲಲ್ಲಿ ಐಟಮ್ನ ಪರ್ಚೇಸ್ ಮಾಡ್ತಾರೆ. ಇವತ್ತು ಸಂಡೇ ಆಗಿರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಹೊರಗಡೆಯವ್ರು ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗೋದೇ ಜಾಸ್ತಿ. ಇವಾಗ ನಾವು ಎಂಟರ್ ಆಗಿರೋದು MG road ಅಂತೆ. ಸೊ ಇಲ್ಲಿ ಆಲ್ಮೋಸ್ಟ್ ಬಟ್ಟೆ ಅಂಗಡಿಗಳಿದೆ.
ಧೋತಿ, ಪಂಜೆ, ಸೀರೆ.
ಇಲ್ಲಿ ನೋಡ್ಬೋದು, ಪೂಜೆಗೆ ಅಥವಾ ಮನೆ ಓಪನಿಂಗ್ ಏನೇ ಫಂಕ್ಷನ್ಗೆ ಬಂದ್ರು A to Z ಬಟ್ಟೆ ಐಟಮ್ಸ್ಗಳು ನಿಮಗೆ ಒಂದೇ ಕಡೆ ಸಿಗ್ಬಿಡುತ್ತೆ. ಈ ರೀತಿ ಟೋಟಲ್ ಸೆಟ್ಟೇ ಬಂದ್ಬಿಡುತ್ತೆ.
ಕಲರ್ಸ್ ಬೇಕಂತ ತರಿಸ್ತೀನಿ, ಇನ್ನು ಗೋಡೌನಲ್ಲಿ ಇದೆ. ಕಲರ್ಸ್ ತರಿಸ್ತೀನಿ.
Towel, blouse piece, shawl, kesari shawl ಹಾಗೂ ಕರ್ಟನ್. ಅಣ್ಣ, ಶಾಪ್ ಹೆಸರೇನು? ಶಾಪ್ ಹೆಸರೇನಂದ್ರಿ?
ಕಲ್ಪತರು ಹ್ಯಾಂಡ್ಲೂಮ್.
ಕಲ್ಪತರು ಹ್ಯಾಂಡ್ಲೂಮ್ಸ್.
ಈಗ ಬಿಟ್ಟೈತಣ ಮಳಿ, ಅವಾಗ ಬಿಡವಲ್ದ 7 ಗಂಟೆ ಮಟ ಕಮ್ಮಿ ಆಗೋಲ್ದ. ಆ ನಮ್ನಿ ಆಟೋ ಬಾಡಿಗೆ.
ಸೊ ಇಷ್ಟು ಐಟಮ್ ಈಗ ರಿಕ್ಷಾದಲ್ಲಿ ಲೋಡ್ ಮಾಡ್ಬೇಕು. ಅಣ್ಣ, ಆಗತ್ತಾ ರಿಕ್ಷಾದಾಗ?
ಈ ಬಾಕ್ಸ್ ಇದೆ ಅಣ್ಣ.
ಹಾ, ಇದು ಟೋಟಲ್ ರೀ.
ಏನೇನಿದೆ ಅಣ್ಣ ಐಟಮ್?
ಇದು ಎಲ್ಲ ಎಂತ ಇದು?
ಎಷ್ಟ?
ಇದಿಷ್ಟು ಟೋಟಲ್ ಸೆಟ್ ಹಾಕೊಂಡ್ರಿ ಅಣ್ಣ. ಇಲ್ಲ ಒಳಗ ಗಾಡಿ ಫುಲ್ ಜಾಮ್ ಅಲ್ಲಿ ನಿಂತ್ಬಿಟ್ಟಿದೆ, ಎಲ್ಲಾ ಕಡೆಯಿಂದ ಪ್ಯಾಕ್. ಐಟಮ್ ಹೆಂಗ್ ಹಾಕೋದು ಈಗ? ಐಟಮ್ ಹಾಕೋದೇ ಒಂದು ಕಷ್ಟ. ಸೊ ಐಟಮ್ ಪರ್ಚೇಸ್ ಮಾಡೋದು ಸುಮಾರು ಇದ್ದಿದ್ರಿಂದ ಈಗೋ ಕಾರ್ ತರಬೇಕಾಯ್ತು. ಸೊ ಗಾಡಿ ಫುಲ್ ಆಲ್ಮೋಸ್ಟ್ ಪ್ಯಾಕ್ ಆಗಿದೆ, ಇನ್ನೂ ಸುಮಾರು ಐಟಮ್ ಇದೆ. ಇಲ್ಲಿ ಕಾಣ್ತಿರೋ ಏರಿಯಾ ಏನಿದೆಯಲ್ಲ, ಇದನ್ನ ಹುಬ್ಳಿಯ ಬಟರ್ ಮಾರ್ಕೆಟ್ ಅಂತ ಕರೀತಾರೆ. ಅಂಡ್ ಈ ಏರಿಯಾದಲ್ಲಿ ಎಲ್ಲ ರೀತಿಯ ಎಲೆಕ್ಟ್ರಿಕ್ ಐಟಮ್ಸ್ಗಳು ಹೋಲ್ಸೇಲ್ ರೇಟಲ್ಲಿ ಸಿಗತ್ತೆ. ಮೋಸ್ಟ್ ಇಲ್ಲಿ ಎಲೆಕ್ಟ್ರಾನಿಕ್ ಐಟಮ್ಸ್ಗಳು, ಆಮೇಲೆ ಹೋಮ್ ಅಪ್ಲಯನ್ಸಸ್ ಇಲ್ಲಿ ಸಾಕಷ್ಟು ಸಿಗತ್ತೆ ಒಂದೇ ಕಡೆ. ಟೈಮ್ 2 ಗಂಟೆ ಆಗಿರೋದ್ರಿಂದ ಇವಾಗ ಜಸ್ಟ್ ಊಟ ಮಾಡಿ ಮತ್ತೆ ಪರ್ಚೇಸಿಂಗ್ನ ಮುಂದುವರಿಸ್ತಾ ಇದ್ದೀವಿ. ಸೊ ಎಲ್ಲೇ ಹೋದ್ರು ಎಲ್ಲೇ ಬಂದರು ತುಂಬ ಅಟ್ರಾಕ್ಟ್ ಮಾಡೋದಂದ್ರೆ ಈ ಕಾರ್ಸ್. ಏ ಯಾವ್ದಾ?
ಹುಬ್ಳಿಲೂ ಚಳಿಗಾಲದಲ್ಲಿ ಮಳೆಗಾಲ ಜೋರಾಗಿನೇ ಸುರಿತಾ ಇದೆ. ಸೊ 2 ತಾಸಾಯಿತು ಇಲ್ಲೇ ನಿಂತು, ಇನ್ನೂ ಅರ್ಧಂಬರ್ಧ ಖರೀದಿಯಾಗಿದೆ. ಇವಾಗ ಟೈಮ್ ಸಂಜೆ 5:30 ಆಗಿದೆ. ನಾವು ಶಿರ್ಸಿಂದ ಹೊರಟಿದ್ದು ಬೆಳಗ್ಗೆ 6, 6:30 ಆಗಿತ್ತು. ಯಲ್ಲಾಪುರ ಮೇಲೆ ನಾವು ಹುಬ್ಳಿಗೆ ಬರಬೇಕಾಯ್ತು, ಯಾಕಂದರೆ ರೋಡಿನ ಹಾಲತ್ ಆಗಿದೆ. ಏನಾದರೂ ಹುಬ್ಳಿ ರೋಡಲ್ಲಿ ಈ ಕಾರ್, ಈಕೋ ಕಾರ್ ತೊಗೊಬಂದ್ಬಿಟ್ರೆ ಅರ್ಧ ಹೊಂಡ ತಪ್ಪಿಸೋದ್ರಲ್ಲೇ ಟೈಮ್ ವೇಸ್ಟ್ ಆಗ್ಬಿಡ್ತಿತ್ತು. ಮಾಡಿದಾಗ ಇಲ್ಲೆಲ್ಲಾದರೂ ಎಲ್ಲ ಈ ಕಡೆ ಎಲ್ಲ ಆಟೋಗಳೆಲ್ಲ ಒಂಥರ ಲೋಡ್ ರಿಕ್ಷಾ ಇದ್ದಂಗೆ.
ಚಿಕ್ಕದಾದ್ರೂ ಪೂರ್ತಿ ದೊಡ್ಡದು.
6:30ಗೆ hubli market ನೋಡಿ. ಹುಬ್ಳಿಲಿರೋ 3000 ಮಠದ ಹತ್ರ ಈ ಏರಿಯಾಗೆ ಬಂದ್ರೆ ಆಲ್ಮೋಸ್ಟ್ ಈ ಡೋಲ್ ವಾದ್ಯದ ಸೌಂಡ್ ಕೇಳ್ತಾನೆ ಇರತ್ತೆ. ಏರಿಯಾ ಹೆಂಗೆ ಅಂದ್ರೆ ಇಲ್ಲಿ ದೇವಸ್ಥಾನದಲ್ಲಿ ಯೂಸ್ ಮಾಡುವಂತಹ ವಾದ್ಯಗಳು, ಪೂಜೆ ಐಟಮ್ಗಳು, ಗಂಟೆ, ಪೂಜಾ ಸಾಮಗ್ರಿಗಳು ನಿಮ್ಗೆ ಇಲ್ಲಿ ಸಿಗತ್ತೆ. ಅಂಡ್ ಅವಾಗ ಅವಾಗ ಇಲ್ಲಿ ಟೆಸ್ಟ್ ಮಾಡೋಕೆ ಆ ಪೂಜಾ ವಾದ್ಯಗಳನ್ನ ಬಾರಿಸ್ತಿರ್ತಾರೆ. ಸಡನ್ ಆಗಿ ಇಲ್ಲೆಲ್ಲ ದೇವಸ್ಥಾನ ಇದೆಯಾ, ಪೂಜೆ ನಡೀತಾ ಇದೆಯಾ ಅಂತ ಅನ್ನೋ ಫೀಲ್ ಕೊಡುತ್ತೆ. Mica hardware. Okay, thank you bhaiya. So finally almost ಎಲ್ಲ ಐಟಮ್ಸ್ಗಳು ತೊಗೊಂಡಾಯ್ತು. ಬಟ್ ಮಳೆ ಬೇರೆ ಸಿಕ್ಕಾಪಟ್ಟೆ ಸುರಿತಾ ಇದೆ. ಈಗ ಸ್ಟಾಪ್ ಆಗಿದೆ, ಮತ್ತೆ ಸ್ಟಾರ್ಟ್ ಆಯ್ತು ಮಳೆ. ಗಾಡಿ ಮಾತ್ರ ಫುಲ್ ಪ್ಯಾಕ್ ಆಗಿದೆ. ಇನ್ನಿಷ್ಟು ಐಟಮ್ ಹೆಂಗಾದ್ರೂ ಸೆಟ್ ಮಾಡ್ಬೇಕು ಗಾಡೀಲಿ ಈಗ. ಸೊ ಆದಷ್ಟು ಸ್ಲೋ ಆಗಿ ಹೋಗೋದ್ರಿಂದ ಅರೌಂಡ್ 3-3.5 ತಾಸು ತಗೊಳತ್ತೆ ರೀಚ್ ಆಗೋಕೆ ಶಿರ್ಸಿಗೆ. ಅದು ಮದುವೆ ಆಗಿರ್ಬೋದು, ಮನೆ ಕಟ್ಟೋದಿರ್ಬೋದು, ಆ ಸೆಲೆಬ್ರೇಷನ್ ಹಿಂದೆ ಸುಮಾರು ಹಾರ್ಡ್ ವರ್ಕ್ ಇರುತ್ತೆ, ಸುಮಾರು ಕೆಲಸಗಳಿರುತ್ತೆ, ಸುಮಾರು ಪರ್ಚೇಸಿಂಗ್ ಕೂಡ ಇರುತ್ತೆ. ಇವಾಗ ಟೈಮ್ ಅರೌಂಡ್ 7 ಗಂಟೆ ಆಗಿದೆ. ಮನೆ ಮುಟ್ಟೋ ತನಕ ಅರೌಂಡ್ 10 ಗಂಟೆ 11 ಗಂಟೆ ಆಗುತ್ತೆ, ಅದ್ರ ಮೇಲೆ ಆಗ್ಬೋದು. ಯಾಕಂದರೆ ರೋಡ್ ಬೇರೆ ಸರಿ ಇಲ್ಲ, ಯಲ್ಲಾಪುರ್ ಮೇಲೆ ಹೋಗಬೇಕಾಗಿದೆ. ಯಾಕಂದರೆ ಈ ಕಡೆಯಿಂದ ಶಿರಸಿ ರೋಡ್ ಇದೆಯಲ್ಲ, ತುಂಬ ಹಾಳಾಗಿದೆ. ಸೊ ಯಲ್ಲಾಪುರ್ ಮೇಲಿಂದ ಒಂದು ಲೆವೆಲಿಗೆ ಅಡ್ಡಿಲ್ಲ ಅಂತಲೇ ಹೇಳ್ಬೋದು. ಸೊ ಹೋಗಿ ಮುಟ್ಟೋ ತನಕ ಅರೌಂಡ್ 10 ಗಂಟೆ ಆಗುತ್ತೆ. ಹೊರಡೋಣ.